ದಟ್ಟವಾದ ಕಾಡಿನಲ್ಲಿ ಸಿಂಹ ಮರದ ಕೆಳಗೆ ನಿದ್ದೆ ಮಾಡುತ್ತಿತ್ತು. ಅದೇ ಸಮಯದಲ್ಲಿ ಒಂದು ಸಣ್ಣ ಇಲಿ ಅಲ್ಲಿಗೆ ತಪ್ಪಿಸಿಕೊಂಡು ಬಂದು ಸಿಂಹದ ಮೂತಿಯ ಮೇಲೆ ಓಡಿತು. ಸಿಂಹ ಎಚ್ಚರಗೊಂಡು ತನ್ನ ಶಕ್ತಿಯುತ ಪಂಜಗಳಿಂದ ಇಲಿಯನ್ನು ಹಿಡಿದು ನಿನ್ನನ್ನು ಕೊಲ್ಲುತ್ತೇನೆ ಎಂದಿತು. ಇದರಿಂದ ಭಯಭ್ರಾಂತವಾದ ಇಲಿಯು, ದಯವಿಟ್ಟು ನನ್ನನ್ನು ಬಿಡು, ನಾನು ನಿನಗೆ ಯಾವುದೇ ತೊಂದರೆ ಕೊಡುವುದಿಲ್ಲ, ಒಂದು ದಿನ ನಾನು ನಿನಗೆ ಸಹಾಯ ಕೂಡ ಮಾಡಬಲ್ಲೆ ಎಂದು ಹೇಳಿತು. ಈ ಮಾತು ಕೇಳಿ ಸಿಂಹಕ್ಕೆ ನಗು ಬಂತು. ನೀನು ಹೇಗೆ ನನಗೆ ಸಹಾಯ ಮಾಡುವೆ ಎಂದು ಯೋಚಿಸಿತು. ಆದರೂ ಅದು ದಯೆಯಿಂದ ಇಲಿಯನ್ನು ಬಿಟ್ಟುಕೊಟ್ಟಿತು. ಕೆಲವು ದಿನಗಳ ನಂತರ ಸಿಂಹವು ಬೇಟೆಗಾರರ ಬಲೆಗೆ ಸಿಕ್ಕಿಬಿದ್ದಿತು. ಅದಕ್ಕೆ ಬಲೆಯಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಆ ಸಮಯದಲ್ಲಿ ಇಲಿಯು ಸಿಂಹದ ಗರ್ಜನೆ ಕೇಳಿ ಓಡಿ ಬಂದಿತ್ತು. ಅದು ಬಲೆಯ ಹಗ್ಗಗಳನ್ನು ಕಡಿಯಲು ಪ್ರಾರಂಭಿಸಿ ಕೊನೆಗೆ ಸಿಂಹವು ಸ್ವತಂತ್ರವಾಯಿತು. ಸಿಂಹವು ಕೃತಜ್ಞತೆಯಿಂದ ಹೇಳಿತು, ನಿಜ, ದಯೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಾನು ನಿನ್ನನ್ನು ಅವತ್ತು ಬಿಟ್ಟುಕೊಟ್ಟಿದ್ದರಿಂದ ಇವತ್ತು ನನ್ನ ಪ್ರಾಣ ಉಳಿಯಿತು ಎಂದಿತು.